ನಿನ್ನೆ ಸಂಜೆ ಆರು ಐವತ್ತೈದಕ್ಕೆ ಸರಿಯಾಗಿ ರಾಷ್ಟ್ರ ರಾಜಧಾನಿ ದೆಹಲಿಯ ಕೆಂಪು ಕೋಟೆಯ ಬಳಿ ಕಾರ್ ಬ್ಲಾಸ್ಟ್ ನಡೆದಿದೆ, ಕಾರ್ ಬಾಂಬ್ ಬ್ಲಾಸ್ಟ್ ನಡೆದಿದೆ. ಇದು ನಿಸ್ಸಂಶಯವಾಗೂ ಕೂಡ ಭಯೋತ್ಪಾದಕ ದಾಳಿ ಅನ್ನೋದ್ರ ಬಗ್ಗೆ ಈಗಾಗಲೇ ನಿನ್ನೆಯಿಂದ ನಿರಂತರವಾಗಿ ಹರಿದು ಬರ್ತಾ ಇರೋ ಸುದ್ದಿ ಪ್ರಸಾರಗಳಲ್ಲಿ ಬಹಳ ಸ್ಪಷ್ಟವಾಗಿಬಿಟ್ಟಿದೆ. ಇದರಲ್ಲಿ ಪಾಲ್ಗೊಂಡಿರೋರು ಎಲ್ಲರೂ ಕೂಡ ಅವರು ಅನಕ್ಷರಸ್ಥರಲ್ಲ, ನಿರುದ್ಯೋಗಿಗಳಲ್ಲ, ಯಾರೋ ಪಿಂಜ್ರಾಪೋಲ್ ಆಕ್ಟಿವಿಸ್ಟ್ಗಳಲ್ಲ. ಇವರೆಲ್ಲ ಜೈಷೆ ಮೊಹಮ್ಮದ್ ಅನ್ನೋ ಪಾಕಿಸ್ತಾನಿ ಕೇಂದ್ರಿತ ಭಯೋತ್ಪಾದಕ ಸಂಘಟನೆಯ ಜೊತೆಗೆ ನೇರ ಮತ್ತು ಪರೋಕ್ಷ ಸಂಬಂಧವನ್ನು ಹೊಂದಿದವರು ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಅತ್ಯಂತ ಆಘಾತಕಾರಿ ಸಂಗತಿ ಏನಂತಂದ್ರೆ, ಇವರೆಲ್ಲರೂ ಕೂಡ ಭಾರತೀಯ ಸಂಜಾತ ಮುಸಲ್ಮಾನರು, ಭಾರತೀಯ ಮುಸಲ್ಮಾನರು, ಆದ್ರೆ ಜಮ್ಮು ಮತ್ತು ಕಾಶ್ಮೀರ ಜೊತೆಗೆ ನೇರವಾದ ಸಂಬಂಧವನ್ನು ಹೊಂದಿರುವವರು. ನೋಡಿ ಹೇಗಿದೆ ಪುಲ್ವಾಮಾ, ಫರೀದಾಬಾದ್, ದೆಹಲಿ, ಈ ರೀತಿಯ ಒಂದು ನೆಟ್ವರ್ಕು ನಿನ್ನಿನ ಆ ಭೀಕರವಾದ ಭಯೋತ್ಪಾದಕ ದಾಳಿಗೆ ಕಾರಣವಾಗಿದೆ. ಅದೊಂದು ಆತ್ಮಾಹುತಿ ಬಾಂಬರ್ಗಳ ತರ ಅವ್ರು ಕಾರ್ನಲ್ಲಿ ಬಂದ್ರಂತೆ, ನಿನ್ನೆ ಬೆಳಗ್ಗೆ ದಿಲ್ಲಿಯನ್ನ ಪ್ರವೇಶ ಮಾಡಿದ್ರಂತೆ. ಅದು ಫರೀದಾಬಾದ್ನಿಂದ ಹೊರಟ್ಬಿಟ್ಟು ದಿಲ್ಲಿಯನ್ನ ಪ್ರವೇಶ ಮಾಡಿದ್ರಂತೆ. ಅದಾದ ನಂತರ ಮಧ್ಯಾಹ್ನದಷ್ಟೊತ್ತಿಗೆ ಕೆಂಪು ಕೋಟೆ ಬಳಿ ಇರುವ ಮಸೀದಿಯಲ್ಲಿ ಅವರು ವಿಶ್ರಾಂತಿ ಪಡ್ಕೊಂಡ್ರು. ಅದಾದ ನಂತರ ಸಂಜೆ ಆರು ನಲವತ್ತರವರೆಗೂ ಕೂಡ ಆ ಮಸೀದಿ ಬಳಿಯೇ ಪಾರ್ಕ್ ಮಾಡಲಾಗಿದ್ದ ಕಾರನ್ನ ಅವರು ತೆಗೆದುಕೊಂಡು ಹೋಗ್ತಾರೆ. ಆರು ನಲವತ್ತೆಂಟಕ್ಕೆ ಆ ಮಸೀದಿಯಿಂದ ಹೊರಟ್ಬಿಟ್ಟು ಕೆಂಪು ಕೋಟೆ ಹತ್ರಕ್ಕೆ ಬಂದಾಗ ಅಲ್ಲಿ ಟ್ರಾಫಿಕ್ ಸಿಗ್ನಲ್ ಇರುತ್ತೆ. ಆ ಕೆಂಪು ದೀಪದ ಕಾರಣದಿಂದಾಗಿ ನಿಧಾನವಾಗಿ ಚಲಿಸ್ತಾ ಅಲ್ಲಿ ಬಂದ್ ನಿಲ್ಲುತ್ತೆ. ಅದಾದ ಕೆಲವೇ ಸೆಕೆಂಡ್ಗಳಲ್ಲಿ ಅದು ಸ್ಫೋಟವಾಗುತ್ತೆ. ಅದೊಂದೇ ಕಾರ್ ಅಷ್ಟೇ ಅಲ್ಲ, ಸುತ್ತಮುತ್ತಲು ಸುಮಾರು ಐದು ಕಾರ್ಗಳು, ಎಂಟು ಆಟೋ ರಿಕ್ಷಾಗಳೆಲ್ಲ ಧ್ವಂಸಗೊಂಡುವಂತೆ. ಒಂಬತ್ತು ಜನ ಈವರೆಗೂ ಕೂಡ ಈ ಬಾಂಬ್ ದಾಳಿಯಲ್ಲಿ ಹತರಾಗಿದ್ದಾರೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಪುಲ್ವಾಮಾ ಘಟನೆ ನಂತರ ಆಪರೇಷನ್ ಸಿಂಧೂರವನ್ನ ನಡೆಸಿತ್ತು ಭಾರತ ಸರ್ಕಾರ. ಅದಾದ ನಂತರ ಜನರಲ್ಲಿ ಒಂದು ಸ್ವಲ್ಪ ಭರವಸೆ ಭಾವನೆ ಮೂಡಿತ್ತು. ಈ ಕಾಶ್ಮೀರ್ ಕೇಂದ್ರಿತ ಭಯೋತ್ಪಾದಕ ದಾಳಿಗಳು ಇನ್ಮೇಲೆ ನಡೀಲಾರದು, ಆ ದುಸ್ಸಾಹಸ ನಿಂತು ಹೋಗ್ಬಿಡ್ಬೋದು. ಮೋದಿ ಸರ್ಕಾರ ಒಂದು ದೊಡ್ಡ ಪಾಠ ಕಲಿಸಿದೆ. ಅದರಲ್ಲೂ ಪಾಕಿಸ್ತಾನದಲ್ಲಿ ಸುಮಾರು ಹತ್ತು ಭಯೋತ್ಪಾದಕ ತಾಣಗಳನ್ನ ನಮ್ಮ ಸೇನಾಪಡೆ ಪ್ರಬಲವಾದ ಮಿಸೈಲ್ಗಳನ್ನು ಬಳಸ್ಬಿಟ್ಟು ಧ್ವಂಸ ಮಾಡ್ಬಿಡ್ತು. ಅವರಿಂದ ತಲೆ ಎತ್ತಲಾರರು ಅನ್ನೋ ಒಂದು ಆಶಾಭಾವನೆ ಮೂಡ್ತ ಮೂಡ್ತಾ ಇತ್ತು. ಅದೆಲ್ಲವೂ ಸುಳ್ಳಾಗೋಗ್ಬಿಟ್ಟಿದೆ. ಈ ನಿನ್ನಿನ ಘಟನೆಯ ಅತ್ಯಂತ ಆಘಾತಕಾರಿ ಸಂಗತಿ ಅಂತಂದ್ರೆ, ಇದರಲ್ಲಿ ಈಗಾಗ್ಲೇ ಆತ್ಮಾಹುತಿ ಮಾಡಿಕೊಂಡ ಅವ್ರ ಪ ಅವ್ರ ಪ್ರಕಾರ ಅವರೆಲ್ಲ ಹುತಾತ್ಮರಂತೆ. ಆತ್ಮಾಹುತಿ ಮಾಡಿಕೊಂಡ ಆ ಕಿಡಿಗೇಡಿಗಳು ಮತ್ತು ಅವ್ರಿಗೆ ಅವರ ಬೆಂಗಾವಲಿಗೆ ಅವ್ರಿಗೆ ಮಾರ್ಗದರ್ಶನ ಮತ್ತು ತಾಂತ್ರಿಕ ನೆರವು ನೀಡಿದಂತಹ ಪಾತಿಗಳು ಎಲ್ಲರೂ ಕೂಡ ವೈದ್ಯರುಗಳಂತೆ. ಸುಮಾರು ಐದು ಐದು ವೈದ್ಯರುಗಳು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಆರು ಜನ ವೈದ್ಯರುಗಳನ್ನ ಇದುವರೆಗೂ ಬಂಧಿಸಿದ್ದಾರೆ. ಅದರಲ್ಲೊಬ್ರು ಲೇಡಿ ಡಾಕ್ಟರ್ ಅಂತೆ. ಅಂದ್ರೆ ಇವರೆಲ್ಲ ಸುಶಿಕ್ಷಿತ, ಸುಸಂಸ್ಕೃತ ಮತ್ತು ಸಂಸ್ಕಾರವಂತ ಕುಟುಂಬಗಳಿಂದ ಬಂದವರು, ಭಾರತದಲ್ಲಿ ವಿವಿಧ ನೆಲೆಗಳಲ್ಲಿ ನೆಲೆಸ್ಕೊಂಡು ನೆಲೆಸಿದವರು. ಅದರಲ್ಲೂ ಫರೀದಾಬಾದ್ನ ಒಂದು ಇಸ್ಲಾಮಿಕ್ ವಿಶ್ವವಿದ್ಯಾಲಯದ ಮೆಡಿಕಲ್ ಕಾಲೇಜ್ನಲ್ಲಿ ಅವರಲ್ಲೊಂದಿಬ್ರು ಅಸಿಸ್ಟೆಂಟ್ ಪ್ರೊಫೆಸರ್ಗಳಾಗಿದ್ರಂತೆ. ಇದೆಂಥ ಆಘಾತಕಾರಿ ಸಂಗತಿ ನೋಡಿ. ಈ ವೈದ್ಯರುಗಳು ಇಸ್ಲಾಮಿಕ್ ಭಯೋತ್ಪಾದಕ ಭಯೋತ್ಪಾದಕ ಸಂಘಟನೆಗಳ ಜೊತೆ ಸಂಬಂಧ ಹೊಂದಿದ್ದು ಇದೇ ಮೊದಲಲ್ಲ. ಅದರಲ್ಲೂ ಕರ್ನಾಟಕ ಜನತೆಗೆ, ಬೆಂಗಳೂರಿನ ಜನತೆಗೆ ನೆನಪು ಮಾಡ್ತಾನೆ. ಎರಡ್ ಸಾವಿರದ ಇಪ್ಪತ್ತರ ಆಗಸ್ಟ್ ಹದಿನೇಳು ಹದಿನೆಂಟಕ್ಕೆ ಮತ್ತಿಕೆರೆಯಲ್ಲಿರುವ ರಾಮಯ್ಯ ಮೆಡಿಕಲ್ ಕಾಲೇಜಿನ ಆಫ್ಥಮಾಲಜಿ ವಿಭಾಗದಲ್ಲಿ, ನೇತ್ರ ಚಿಕಿತ್ಸಾ ವಿಭಾಗದಲ್ಲಿ ಎಂ ಎಸ್ ಪದವಿ ಪಡ್ಕೊಂಡು ಅಲ್ಲೇ ರೆಸಿಡೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದ ಡಾಕ್ಟರ್ ಅಹಮದ್ ಅನ್ನೋರ್ನ ಎನ್ ಎಸ್ ಎನವರು ಬಂಧಿಸಿದ್ರು. ಈ ಡಾಕ್ಟರ್ ಅಹಮದ್ ಎಂಬಾತ ಸಿರಿಯಾಕ್ ಹೋಗ್ಬಿಟ್ಟು ಅಲ್ಲಿನ ಐಸಿಸ್ ಭಯೋತ್ಪಾದಕ ಸಂಘಟನೆ ಜೊತೆಗೆ ಕೆಲಸ ಮಾಡ್ತಾ ಇದ್ನಂತೆ. ಆ ಸಿರಿಯಾನವರು ಮೊದಲೇ ಯುದ್ಧದಾಯಿಗಳು. ಸೊ ಯುದ್ಧದಲ್ಲಿ ಮಡದ ಅಥವಾ ಗಾಯಾಳುಗಳಿಗೆ ಈತ ಚಿಕಿತ್ಸೆ ಕೊಟ್ಟು ಬಂದಿದ್ದಂತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲೇ ಆತ ಸಿರಿಯಾಕ್ ಹೋಗಿದ್ದ. ಐಸಿಸ್ ಎಲ್ಲೆಲ್ಲಿ ಯುದ್ಧ ಮಾಡ್ತಾ ಇತ್ತೋ ಆ ಪ್ರದೇಶಗಳಲ್ಲೆಲ್ಲ ಹೋಗ್ಬಿಟ್ಟು ಆ ಗಾಯಾಳುಗಳಿಗೆ ಚಿಕಿತ್ಸೆ ಕೊಟ್ಬಿಟ್ಟು ವಾಪಸ್ ಬಂದಿದ್ದಂತೆ. ಬಂದ್ಬಿಟ್ಟು ನೋಡಿ ಯಾವ ರೀತಿ ರಾಮಯ್ಯ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಯನ್ನ ಅಡುಗುತಾಣವನ್ನಾಗಿ ಮಾಡಿಕೊಂಡಿದ್ದ. ಇದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಡೆದಿತ್ತು. ಆತ ಬಂಧಿತನಾಗಿದ್ದ, ಬೆಂಗಳೂರಿನವನೇ ಅಂತ ಆತ. ಆಗ ನಾವೆಲ್ಲ ಆಘಾತಗೊಂಡಿದ್ವಿ. ಅದಕ್ಕೂ ಹಿಂದೆ, ಬಹು ಹಿಂದೆ ಅಂತ ಕಾಣುತ್ತೆ, ಆಗ ಯು ಪಿ ಎ ಸರ್ಕಾರ ಇತ್ತು. ಬೆಂಗಳೂರಿನ ಟಾಟಾ ವಿಜ್ಞಾನ ಮಂದಿರದಲ್ಲಿ ನಡೆದ ಒಂದು ಅಂತಾರಾಷ್ಟ್ರೀಯ ವಿಜ್ಞಾನಿಗಳ ಸಮ್ಮೇಳನದಲ್ಲಿ, ಒಂದು ವಿಜ್ಞ ವೈಜ್ಞಾನಿಕ ಸಮಾವೇಶದ ಅದು ಮುಕ್ತಾಯಗೊಳ್ತಾ ಇದ್ದಾಗೆ ಸಂಜೆ ಅವರೆಲ್ಲ ಹೊರಗೆ ಬರ್ತಾ ಇದ್ರು. ಅತಿಥೇಯ ವಿಜ್ಞ ಅತಿಥಿಗಳಾಗಿದ್ದ ವಿಜ್ಞಾನಿಗಳೆಲ್ಲ ಹೊರಗೆ ಬರ್ತಿರೋ ಹಾಗೇನೆ ನೇರವಾಗಿ ಎ ಕೆ ಫಾರ್ಟಿ ಸೆವೆನ್ ಬಂದೂಕಿನಿಂದ ದಾಳಿ ಮಾಡಿದ್ರು. ಅದರಲ್ಲಿ ಒಬ್ಬ ಹೆಸರಾಂತ ವಿಜ್ಞಾನಿಯೊಬ್ರು ಹತ್ಯೆಗೊಂಡ ಹತ್ಯೆಗೊಳಗಾಗಿದ್ರು, ಅನೇಕ ಜನ ಗಾಯಗೊಂಡಿದ್ರು. ಅಲ್ಲಿನ ಪಾತಿಗಳನ್ನ ಹಾಗೂ ಹೀಗೂ ಮಾಡಿ ಬಂಧಿಸಿದ್ರು ಕರ್ನಾಟಕ ಪೊಲೀಸರು ಮತ್ತು ಎನ್ ಎಸ್ ಎ ರಾಷ್ಟ್ರೀಯ ಭದ್ರತಾ ದಳದವರು. ಅವರಲ್ಲಿ ಕೆಲವರು ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಲ್ಲಿ ಇದ್ದಾರೆ. ಅವರ ಅವರ ಟ್ರಯಲ್ ಮುಗೀತೋ ಇಲ್ವೋ, ಶಿಕ್ಷೆ ಆಯ್ತೋ ಇಲ್ವೋ ಎಲ್ಲವೂ ಅಸ್ಪಷ್ಟವಾಗಿದೆ. ಆ ಟಾಟಾ ವಿಜ್ಞಾನ ಮಂದಿರದ ದಾಳಿ ಅದಾದ ನಂತರ ಬೆಂಗ್ ರಾಮಯ್ಯ ಮೆಡಿಕಲ್ ಕಾಲೇಜಿನಲ್ಲಿ ಬಂಧಿತನಾದ ಆ ಐಸಿಸ್ ಪ್ರೇರಿತ ಆ ಡಾಕ್ಟ್ರು, ಆ ಕಣ್ಣಿನ ಡಾಕ್ಟರ್ ಆತ, ಆತನ ಬಂಧನವಾದ ಮೇಲೆ ಬೆಂಗಳೂರಿಗೂ ಕೂಡ ಅನುಮಾನ ಬರ್ಲಿಕ್ಕೆ ಶುರು ಆಗಿತ್ತು. ಇವತ್ತು ಭಯೋತ್ಪಾದಕ ದಾಳಿಯಲ್ಲಿ ತೊಡಗಿಸ್ಕೊಳ್ತಾ ಇರೋರೆಲ್ಲ ಕೇವಲ ಅವಿದ್ಯಾವಂತ ನಿರುದ್ಯೋಗಿ ಮುಸ್ಲಿಮಾನ್, ಬಡ ಕುಟುಂಬದ ಮುಸಲ್ಮಾನರಷ್ಟೇ ಅಲ್ಲ, ವಿದ್ಯಾವಂತ ಸುಸಂಸ್ಕೃತ, ಅದು ಈ ವೃತ್ತಿಪರ ಪದವೀಧರರ ಸ್ನಾತಕೋತ್ತರ ಪದವಿ ಪಡ್ಕೊಂಡವರೆಲ್ಲ ಅದರಲ್ಲಿ ತೊಡಗಿಸ್ಕೊಂಡಿರ್ತಾರೆ ಅನ್ನೋದು ಆಘಾತಕಾರಿ ಸಂಗತಿ. ಇವ್ರು ಏನ್ ಸಾಬೀತ್ ಮಾಡ್ಲಿಕ್ಕೆ ಹೊರಟಿದ್ದಾರೆ? ಇವ್ರಿಗೆಲ್ಲ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗ ರಾಷ್ಟ್ರದ ವಿಭಜನೆ ಆಯಿತು. ಮಹಮ್ಮದ್ ಅಲಿ ಜಿನ್ನಾ ಪಾಕಿಸ್ತಾನದ ರಾಷ್ಟ್ರಪಿತ ಅಂತ ಆಮೇಲೆ ಅನ್ಸ್ಕೊಂಡ್ರು. ಆ ಮಹಮ್ಮದ್ ಅಲಿ ಜಿನ್ನಾ ಒಂದ್ ಕಾಲದಲ್ಲಿ ಅತ್ಯಂತ ನಿಷ್ಠಾವಂತ ರಾಷ್ಟ್ರಪ್ರೇಮಿಯಾಗಿದ್ರು. ಸ್ವಾತಂತ್ರ್ಯ ಹೋರಾಟದ ಆರಂಭಿಕ ದಿನಗಳಲ್ಲಿ ಅವರೆಲ್ಲ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಕಾಂಗ್ರೆಸ್ ನಾಯಕರ ಜೊತೆಗೇನೆ ಅವರು ಸಹೋದ್ಯೋಗಿ ಆಗಿದ್ರು. ಅದಾದ ನಂತರ ತಮ್ಮದೇ ಆದ ಮುಸ್ಲಿಂ ಲೀಗ್ ಪಕ್ಷವನ್ನ ಕಟ್ಕೊಂಡ್ರು. ಆ ಮುಸ್ಲಿಂ ಲೀಗ್ ಸ್ಥಾಪನೆ ಆದಾಗ್ನಿಂದ ಅವರೆಲ್ಲ ಮುಸಲ್ಮಾನರಿಗೆ ಪ್ರತ್ಯೇಕ ಅಸ್ಮಿತೆ ಬೇಕು, ಹಿಂದೂಗಳು ಮುಸಲ್ಮಾನರು ಒಂದೇ ರಾಷ್ಟ್ರ ಆಗ್ಲಿಕ್ಕೆ ಸಾಧ್ಯವಿಲ್ಲ, ನಾವೆರಡು ಪ್ರತ್ಯೇಕ ರಾಷ್ಟ್ರಗಳಾಗ್ಬೇಕು ಅಂತಂದ್ಬಿಟ್ಟು ಪ್ರತ್ಯೇಕ ರಾಷ್ಟ್ರ ಸಿದ್ಧಾಂತ, ಟೂ ನೇಷನ್ ಥಿಯರಿ, ಎರಡು ಪ್ರತ್ಯೇಕ ರಾಷ್ಟ್ರಗಳ ಸಿದ್ಧಾಂತ ಅಂತ ಪ್ರತಿಪಾದಿಸ್ಲಿಕ್ಕೆ ಹೊರಟರು. ಸ್ವಾತಂತ್ರ್ಯ ಇನ್ನೇನ್ ಸಿಕ್ಬಿಡುತ್ತೆ ಅಂತಂದಾಗ ಡೈರೆಕ್ಟ್ ಆಕ್ಷನ್ಗೆ ಕರೆ ಕೊಟ್ರು. ಪಶ್ಚಿಮ ಪಂಜಾಬು ಮತ್ತು ಪೂರ್ವ ಬಂಗಾಲದ ಮುಸಲ್ಮಾನರು, ಮುಸ್ಲಿಂ ಸಂಖ್ಯಾ ಬಾಹುಳ್ಯವುಳ್ಳ ಪ್ರದೇಶಗಳಲ್ಲಿ ಹಿಂದೂ ಮತ್ತು ಸಿಖ್ಖರ ಮೇಲೆ ದೊಡ್ಡ ಪ್ರಮಾಣದ ಹಿಂಸಾಚಾರ ನಡೀತು. ಸಾವಿರಾರು ಜನ ಬಲಿಯಾಗ್ಬಿಟ್ರು. ಅದಾದ ನಂತರ ಅನಿವಾರ್ಯವಾಗಿ ಆವತ್ತಿನ ಸ್ವಾತಂತ್ರ್ಯ ಹೋರಾ ಹೋರಾಟದ ನೇತೃತ್ವ ವಹಿಸಿದ ಕಾಂಗ್ರೆಸ್ ನಾಯಕರೆಲ್ಲ ವಿಭ ಒಲ್ಲದ ಮನಸ್ಸಿನಿಂದ, ಅತ್ಯಂತ ನೋವಿನಿಂದ, ಭಾರವಾದ ಹೃದಯದಿಂದ ರಾಷ್ಟ್ರ ವಿಭಜನೆಗೆ ಒಪ್ಕೊಳ್ಳೇಬೇಕಾಗಿ ಬಂತು. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕು ಹದಿನೈದರ ಮಧ್ಯರಾತ್ರಿ ಅಖಂಡ ಭಾರತ ಅನ್ನೋ ರಾಷ್ಟ್ರ ಎರಡ ಎರಡು ಹೋಳಾಗಿ ತುಂಡಾಗಿ ಹೋಗ್ಬಿಡ್ತು. ಒಂದು Pakistan, is Islamic Republic of Pakistan ಅನ್ನೋ ಹೊಸ ರಾಷ್ಟ್ರ ಹುಟ್ಕೊಳ್ತು. ಆ ರಾಷ್ಟ್ರ ಒಂದೇ ಕಡೆ ಇರಲಿಲ್ಲ. ಭಾರತದ ಪಶ್ಚಿಮ ಭಾಗದಲ್ಲಿ ಪಶ್ಚಿಮ ಪಾಕಿಸ್ತಾನ, ಭಾರತದ ಪೂರ್ವ ಭಾಗದಲ್ಲಿ ಪೂರ್ವ ಪಾಕಿಸ್ತಾನ ಅಂತ ಎರಡು ಹೋಳಾಗಿ ಹೋಗ್ಬಿಡ್ತು. ಎರಡು ಪ್ರ ಎರಡು ಭೌಗೋಳಿಕ ಘಟಕಗಳು ಸೇರ್ಬಿಟ್ಟು ಒಂದು ಪಾಕಿಸ್ತಾನ ನಿರ್ಮಾಣ ಆಗಿತ್ತು. ಭಾರತ ಮಾತ್ರ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರೆಲ್ಲ ಅತ್ ಅತ್ಯುನ್ನತ ವ್ಯಾಸಂಗ ಪಡೆದವರಾಗಿದ್ರು. ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮ ಯೌವನದ ಅತ್ಯುತ್ತಮ ದಿನಗಳನ್ನು ತೊಡಗಿಸ್ಕೊಂಡವರಾಗಿದ್ರು. ಅವರೆಲ್ಲ ಗಾಂಧೀಜಿಯ ನೇತೃತ್ವದಲ್ಲಿ ಹೋರಾಡಿದ್ರು. ಸ್ವಾತಂತ್ರ್ಯ ಸಂಗ್ರಾಮದ ಆದರ್ಶಗಳಿಂದ ಪ್ರೇರಿತರಾಗಿದವರು ಅವರೆಲ್ಲ ತಮ್ಮ ಮುಸ್ಲಿಂ ಸಹೋದ್ಯೋಗಿಗಳನ್ನು ಕೂಡ ಜೊತೆಗಿಟ್ಕೊಂಡ್ರು. ಆವತ್ತಿನ ಮುಸ್ಲಿಂ ನಾಯಕರುಗಳೆಲ್ಲ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್, ಶಫಿ ಅಹಮದ್ ಕಿಡ್ವಾಯಿ ಮುಂತಾದ ಮುಸ್ಲಿಂ ನಾಯಕರುಗಳೆಲ್ಲ ಜಿನ್ನಾರ ಎರಡು ಪ್ರತ್ಯೇಕ ರಾಷ್ಟ್ರ ಸಿದ್ಧಾಂತವನ್ನು ಧಿಕ್ಕರಿಸ್ಬಿಟ್ಟು ಭಾರತದ ಪ್ರಜೆಗಳಾಗಿ ಉಳಿಲಿಕ್ಕೆ ಒಪ್ಕೊಂಡ್ರು. ಹೀಗಾಗಿ ಅವತ್ತು ಭಾರತದ ಮುಸಲ್ಮಾನರಿಗಿದ್ದ ಆಯ್ಕೆಗಳು ಎರಡು, ಒಂದು ಇಸ್ಲಾಮಿಕ್ ರಿಪಬ್ಲಿಕ್ ಆಫ್ ಪಾಕಿಸ್ತಾನಕ್ಕೆ ಸೇರ್ಕೊಳ್ಬೇಕು ಅಥವಾ ಸೆಕ್ಯುಲರ್ ಡೆಮೊಕ್ರೆಟಿಕ್ ರಿಪಬ್ಲಿಕ್ ಆಫ್ ಇಂಡಿಯಾಗೆ ಸೇರ್ಸ್ಕೋಬೇಕಾ ಸೇರ್ಕೊಳ್ಬೇಕಾಗಿತ್ತು. ಅಂದ್ರೆ ಜಾತ್ಯತೀತ ಜನತಾಂತ್ರಿಕ ಗಣರಾಜ್ಯವಾದ ಭಾರತದಲ್ಲೇ ಉಳಿಬೇಕಾಗಿತ್ತು ಅಥವಾ ಇಸ್ಲಾಮಿಕ್ ರಿಪಬ್ಲಿಕ್ ಇಸ್ಲಾಮಿಕ್ ಗಣರಾಜ್ಯ ಎನಿಸ್ಕೊಂಡು ಪಾಕಿಸ್ತಾನಕ್ಕೆ ಹೋಗ್ಬೇಕಾಗಿತ್ತು. ಸುಮಾರು ಆವತ್ತಿನ ಜನಸಂಖ್ಯಾ ಪ್ರಮಾಣದ ಪ್ರಕಾರ ಸುಮಾರು ಹತ್ತು ಹನ್ನೆರಡು ಕೋಟಿ ಮುಸಲ್ಮಾನರಿದ್ರು ಅಂತ ಕಾಣುತ್ತೆ. ಇವತ್ತು ಮುಸಲ್ಮಾನರ ಸಂಖ್ಯೆ ಇಪ್ಪತ್ತರಿಂದ ಇಪ್ಪತ್ತೆರಡು ಕೋಟಿ ಇರಬಹುದು ಅಂತ ಅಂದಾಜು ಮಾಡಿದ್ದಾರೆ. ಬರುವ ವರ್ಷ ನಡೆಯಲಿರುವ ಜನಗಣತಿಯಲ್ಲಿ ಖಚಿತವಾಗಿ ಗೊತ್ತಾಗುತ್ತೆ. ಭಾರತ ಬಹುಶಃ ಪ್ರಪಂಚದಲ್ಲೇ ಎರಡನೇ ಅತಿ ದೊಡ್ಡ ಮುಸ್ಲಿಂ ರಾಷ್ಟ್ರ ಅಂತ ಕಾಣುತ್ತೆ. ನೂರ ನಲವತ್ತು ಕೋಟಿ ಭಾರತೀಯರ ಪೈಕಿ ಇಪ್ಪತ್ತರಿಂದ ಇಪ್ಪತ್ತೆರಡು ಕೋಟಿ ಮುಸಲ್ಮಾನರಿದ್ದಾರೆ ಅಂತಂದ್ರೆ ಎಷ್ಟು ದೊಡ್ಡ ಸಂಖ್ಯೆಯಲ್ಲಿ ಅವರೆಲ್ಲ ಇರ್ತಾರೆ. ಅವರೆಲ್ಲ ಜಿನ್ನಾರ ಪ್ರತ್ಯೇಕ ರಾಷ್ಟ್ರವನ್ನ ಸಿದ್ಧಾಂತವನ್ನು ಧಿಕ್ಕರಿಸಿ ಇಲ್ಲೇ ಉಳಿದಿರೋರು. ಆದ್ರೆ ಸಮಸ್ಯಾತ್ಮಕ ಘಟಕ ಜಮ್ಮು ಮತ್ತು ಕಾಶ್ಮೀರ. ಅಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಶೇಕಡ ತೊಂಬತ್ತೈದರಷ್ಟು ಮುಸಲ್ಮಾನರಿದ್ರು, ಐದಾರು ಪರ್ಸೆಂಟ್ ಹಿಂದೂ ಪಂಡಿತರುಗಳಿದ್ರು. ಆದ್ರೆ ಕಳೆದ ಮೂವತ್ತೈದು ವರ್ಷಗಳಿಂದ ನಡೆದ ಭಯೋತ್ಪಾದಕ ಚಟುವಟಿಕೆಗಳಿಂದಾಗಿ ಅಲ್ಲಿನ ಸುಮಾರು ಆರೂವರೆ ಲಕ್ಷ ಪಂಡಿತರು ಅನೇಕರು ಕಗ್ಗೊಲೆಯಾದ್ರು, ಹಿಂಸಾಚಾರ ಅತ್ಯಾಚಾರಕ್ಕೊಳಪಟ್ರು. ಅವರೆಲ್ಲ ತಮ್ಮದೇ ತವರು ರಾಷ್ಟ್ರದಲ್ಲಿ ನಿರಾಶ್ರಿತರಾಗ್ಬಿಟ್ಟು ಕಾಶ್ಮೀರವನ್ನ ಬಿಟ್ಟು ಓಡ್ ಬರ್ಬೇಕಾಗಿ ಬಂತು. ಆ ಕಾಶ್ಮೀರ ಸಮಸ್ಯೆ ಇವತ್ತಿಗೂ ಜೀವಂತವಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೋದಿ ಸರ್ಕಾರ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ರದ್ದು ರದ್ದುಗೊಳಿಸಿ ಅಲ್ಲಿ ಸೇನಾ ಪಡೆಗಳ, ಭದ್ರತಾ ಪಡೆಗಳ ನೆರವಿನಿಂದ ಶಾಂತಿ ಸ್ಥಾಪನೆ ಮಾಡೋ ಪ್ರಯತ್ನ ಮಾಡಿತು. ಬಹುಪಾಲು ಯಶಸ್ವಿನೂ ಆಗಿತ್ತು. ಕಳೆದ ಮೂರು ವರ್ಷಗಳಿಂದ ಅಲ್ಲಿನ ಆರ್ಥಿಕ ಚಟುವಟಿಕೆ, ಜನಸಾಮಾನ್ಯರ ಸಹಜ ಜ ಜನಜೀವನ ಎಲ್ಲ ಮರುಸ್ಥಾಪನೆ ಆದಂತಿತ್ತು. ಎಲ್ಲವೂ ಕೂಡ ಸಹಜವಾಗಿ ಮರಳ್ತಾ ಇದೆ, ಸಹಜ ಸ್ಥಿತಿಗೆ ಮರಳ್ತಾ ಇದೆ. ಅಲ್ಲಿ ಚುನಾವಣೆಗಳು ನಡೆದವು, ಹೊಸ ಸರ್ಕಾರ, ಜನತಾಂತ್ರಿಕ ಸರ್ಕಾರ ಸ್ಥಾಪನೆ ಆಯ್ತು ಅಂದ್ಮೇಲೆ ಕಾಶ್ಮೀರ ಸಮಸ್ಯೆ ಸ ಬಹುಮಟ್ಟಿಗೆ ಬಗೆಹರಿದಿದೆ ಅಂತ ನಾವು ಅನ್ಕೊಂಡಿದ್ವಿ. ಎಲ್ಲವೂ ಸುಳ್ಳಾದದ್ದು ಕಳೆದ ಮೇನಲ್ಲಿ ಇಪ್ಪತ್ತಾರು ಮಂದಿ ಭಾರತೀಯ ಪ್ರವಾಸಿಗರು, ಅಮಾಯಕ ಪ್ರವಾಸಿಗರನ್ನ ಅವರ ಧರ್ಮದ ಹೆಸರು ಹೇಳಿ ಕೊಂದು ಹಾಕಿದ್ರು. ಸೊ ಇಪ್ಪತ್ತಾರು ಜನ ಅವ್ರ ಹತ್ಯೆ ಆದ ನಂತರ ಮತ್ತೆ ಚಿತ್ರಣವೇ ಬದಲಾಗ್ಬಿಡ್ತು. ಪ್ರತಿಕಾರ ರೂಪದಲ್ಲಿ ಆಪರೇಷನ್ ಸಿಂಧೂರ ನಡೀತು ನಿಜ. ನಾಲ್ಕು ದಿನಗಳ ನಂತರ ಉದ್ದೇಶಿತ ಗುರಿ ಸಾಧನೆ ಆಯ್ತು ಅಂತಂದ್ಬಿಟ್ಟು ಭಾರತ ಸರ್ಕಾರ ಕದನ ವಿರಾಮಕ್ಕೆ ಒಪ್ಕೊಂಡಿತ್ತು. ಅದು ಪಾಕಿಸ್ತಾನ ಅಂಗಲಾಚಿ ಬೇಡ್ಕೊಂಡ ಮೇಲೆ ತಮ್ಮ ಮಿಲಿಟರಿ ಸೇನಾ ದಂಡನಾಯಕರ ಮೂಲಕ ಕರೆಯನ್ನು ಕಳಿಸಿದ್ರು. ಒಂದು ರಣವೀಳ್ಳೆ ಸಾಕು, ಶಾಂತಿ ಸ್ಥಾಪನೆಯ ಭಿಕ್ಷೆ ಬೇಡ ಬಂದಾಗ ಭಾರತ ಕದನ ವಿರಾಮಕ್ಕೆ ಒಪ್ಕೊಂಡಿತ್ತು. ಅದಾದ ನಂತರ ಸಾಕಷ್ಟು ಬದಲಾವಣೆ ಹೋಗ್ಬಿಟ್ಟಿದೆ. ಕಳೆದ ಐವತ್ತು ವರ್ಷಗಳಿಂದ ಬಾಂಗ್ಲಾ ವಿಮೋಚನಾ ಸಮರದ ನಂತರ ಅತ್ಯಂತ ಮಿತ್ರ ರಾಷ್ಟ್ರವಾಗಿದ್ದ ಬಾಂಗ್ಲಾದೇಶ್, ಅಂದ್ರೆ ಮಾಜಿ ಪೂರ್ವ ಪಾಕಿಸ್ತಾನ, ಅದು ಕಳೆದ ಒಂದು ವರ್ಷದಿಂದ ಅದು ಕೂಡ ಶತ್ರು ರಾಷ್ಟ್ರವಾಗಿ ಪರಿವರ್ತನೆಗೊಂಡ್ಬಿಟ್ಟಿದೆ. ನೇಪಾಳದಲ್ಲಿ ಕೂಡ ಇತ್ತೀಚಿನ ಜನರೇಷನ್ ಝೆಡ್ ಆ ದಂಗೆ, ನಾಗರಿಕ ದಂಗೆಯಿಂದಾಗಿ ನೇಪಾಳ ಕೂಡ ಅಲ್ಲೂ ಕೂಡ ಸ್ಥಿತಿ ಅನಿಶ್ಚಿತೆಯಿಂದ ನರಳ್ತಾ ಇದೆ. ನೇಪಾಳ ಕೂಡ ಅಲ್ಲಿ ಚೀನಾದ ಕಾಣದ ಕೈ ಕೆಲಸ ಮಾಡ್ತಿರ್ಬೋದು ಅನ್ನೋ ಭಯ ಇದೆ. ಭಾರತದ ಭಾರತವನ್ನ ಸುತ್ತುವರೆದಿರೋ ಎಲ್ಲ ನೆರೆ ರಾಷ್ಟ್ರಗಳಲ್ಲಿ ಈ ಅಭದ್ರತೆ ಭಾವನೆ ಇರುವಾಗ ಭಾರತದ ಮುಸಲ್ಮಾನರು ದೊಡ್ಡ ನೈತಿಕ, ಸಾಮಾಜಿಕ ಮತ್ತು ರಾಷ್ಟ್ರೀಯ ಜವಾಬ್ದಾರಿಯನ್ನ ನಿರ್ವಹಿಸಬೇಕಾಗಿದೆ. ಅವರು ತಮ್ಮನ್ನು ತಾವು ಆತ್ಮವಿಮರ್ಶೆ ಮಾಡ್ಕೊಂಡು ಕೇಳ್ಕೊಳ್ಳಿ, ತಮ್ಮ ಎದೆ ಮುಟ್ಟಿ ಕೇಳ್ಕೊಳ್ಳಿ, ಯಾವ ಇಸ್ಲಾಮಿಕ್ ರಾಷ್ಟ್ರದಲ್ಲಿ ಸೆಕ್ಯುಲರ್ ಡೆಮಾಕ್ರೆಟಿಕ್ ಸಂವಿಧಾನ ಇದೆ? ಯಾವ ಇಸ್ಲಾಮಿಕ್ ರಾಷ್ಟ್ರದಲ್ಲಿ ಜಾತ್ಯತೀತ ಜನತಾಂತ್ರಿಕ ಸಂವಿಧಾನ ಸಂವಿಧಾನಬದ್ಧ ರಾಜಕೀಯ ವ್ಯವಸ್ಥೆ ಇದೆ? ಅವರೇ ಹೇಳ್ಬಿಟ್ರಿ. ಭಾರತ ಒಂದನ್ನು ಬಿಟ್ರೆ ಆ ಥರ ಸೆಕ್ಯುಲರ್ ರಿಪಬ್ಲಿಕ್ ಅಂತ ಹೇಳ್ಕೊಳ್ಳುವಂತ ಯಾವ ರಾಷ್ಟ್ರವೂ ಇಲ್ಲ. ಹೀಗಾಗಿ ಭಾರತದಲ್ಲಿ ತಾವು ಅನುಭವಿಸ್ಕೊಂಡು ಬಂದಿರುವಂತಹ ರಾಜಕೀಯ ಹಕ್ಕುಗಳು, ಧಾರ್ಮಿಕ ಹಕ್ಕುಗಳು, ಇತರ ಅನೇಕ ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತಿತರ ಮೂಲಭೂತ ಹಕ್ಕುಗಳು ಬೇರೆ ಯಾವ ರಾಷ್ಟ್ರದಲ್ಲೂ ಸಿಗ್ತಾ ಇಲ್ಲ. ದಯಮಾಡಿ ತಾವು ಈ ರೀತಿಯ ಭಯೋತ್ಪಾದಕ ಘಟನೆಗಳು ನಡೆದಾಗಲೆಲ್ಲ ಮುಸ್ಲಿಮರಲ್ಲಿರೋ ವಿದ್ಯಾವಂತ ಬುದ್ಧಿಜೀವಿ ವರ್ಗ ಈಗ ಮೌನವನ್ನ ಮುರಿಬೇಕಾಗಿದೆ. ಸಾರ್ವಜನಿಕವಾಗಿ, ಬಹಿರಂಗವಾಗಿ ಸುದ್ದಿ ಮಾಧ್ಯಮಗಳ ಮೂಲಕ, ಕೇವಲ ಸಾಮಾಜಿಕ ಜಾಲತಾಣದ ಆ ಸುರಕ್ಷಿತ ಬಂಕರ್ಗಳು ಕೂತ್ಕೊಂಡು ಮಾತಾಡೋದಲ್ಲ, ಬಹಿರಂಗವಾಗಿ ಬಂದ್ಬಿಟ್ಟು ಇಂಥ ಘಟನೆಗಳನ್ನ ಖಂಡಿಸ್ಬೇಕಾಗಿದೆ. ಅದರಲ್ಲೂ ವಿಶೇಷವಾಗಿ ಜಮ್ಮು ಕಾಶ್ಮೀರದಲ್ಲಿ ಇನ್ನೂ ಅಷ್ಟಷ್ಟು ಜನ ಉಳ್ಕೊಂಡಿದ್ದಾರೆ. ಆ ಉಗ್ರಗಾಮಿ ಯುವಕರನ್ನ ಯುವಕರಿಗೆ ಬುದ್ಧಿ ಹೇಳ್ಬೇಕಾಗಿದೆ, ಅವ್ರನ್ನೆಲ್ಲ ಮುಖ್ಯವಾಹಿನಿಗೆ ತರಬೇಕಾಗಿದೆ ಅಂತ ಪ್ರಯತ್ನವನ್ನ ನರೇಂದ್ರ ಮೋದಿ ಸರ್ಕಾರ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದತಿಯ ನಂತರ ಸಾಕಷ್ಟು ಪ್ರಯತ್ನ ಮಾಡಿತ್ತು. ನೀವು ಕೈಯಲ್ಲಿ ಕಲ್ಲು ಮತ್ತು ಗನ್ ಹಿಡ್ಕೊಳ್ಳೋದ್ರ ಬದಲು ಕಂಪ್ಯೂಟರ್ ಮತ್ತು ಕುರಾ ಕುರಾನ್ ಹಿಡ್ಕೊಂಡು ಮುಂದುವರಿರಿ, ಬದುಕು ಕಟ್ಕೊಳ್ರಿ ಅಂದಾಗ ದೊಡ್ಡ ಪ್ರಮಾಣದಲ್ಲಿ ಅವರೆಲ್ಲ ಸ್ಪಂದಿಸಿದ್ರು. ಇವತ್ತು ಕೂಡ ಶೇಕಡ ತೊಂಬತ್ತರಷ್ಟು ಜಮ್ಮು ಕಾಶ್ಮೀರದ ಯುವಕರು ಮತ್ತು ಇತರ ಪ್ರಜೆಗಳೆಲ್ಲ ಒಪ್ಕೊಂಡಿದ್ದಾರೆ. ಆದ್ರೆ ಎಲ್ಲ ಒಂದ್ ಕಡೆ ಆ ನೆಮ್ಮದಿಗೆ ಭಂಗ ತರೋ ಪ್ರಯತ್ನ ಇನ್ನೂ ನಡೀತಾ ಇದೆ. ಹತಾಶ ಶಕ್ತಿಗಳು, ಪಾಕಿಸ್ತಾನ್ ಪ್ರಚೋದಿತ ಶಕ್ತಿಗಳು ಇವತ್ತು ಜೀವಂತವಾಗಿದೆ. ನಿನ್ನೆಯ ಡೆಲ್ಲಿ ದೆಹಲಿಯ ಘಟನೆಗೆ ಬಹುಶಃ ಭಾರತ ಸರ್ಕಾರ ಸೂಕ್ತ ರೀತಿಯಲ್ಲಿ ಪಾಠ ಕಲಿಸ್ಬೋದು ನಿಜ. ಇದು ಕೇವಲ ಮಿಲಿಟರಿ ಕಾರ್ಯಾಚರಣೆ, ಪೊಲೀಸ್ ಕಾರ್ಯಾಚರಣೆ ಮೂಲಕ ಹದ್ದುಬಸ್ತಿಗೆ ತರುವಂತಹ ಸ್ಥಿತಿ ಅಲ್ಲ, ಇದು ಮನೋಧರ್ಮದ ಬದಲಾವಣೆ ಆಗ್ಬೇಕಾಗಿದೆ. ಯಾಕಂದ್ರೆ ಭಾರತ ಜಾತ್ಯತೀತ ಸಂವಿಧಾನವನ್ನು ಒಪ್ಕೊಂಡ್ಮೇಲೆ ಆ ಸೆಕ್ಯುಲರಿಸಂನ ಕಾಪಾಡುವಂತಹ ಜವಾಬ್ದಾರಿ ಕೇವಲ ಹಿಂದೂಗಳದ್ದು ಮಾತ್ರವಲ್ಲ, ಮುಸಲ್ಮಾನರು, ಕ್ರಿಶ್ಚಿಯನ್ರು, ಜೈನರು, ಬುದ್ಧ ಬೌದ್ಧರು, ಇತರ ಎಲ್ಲ ಧರ್ಮೀಯರು ಕೂಡ ಮನಪೂರ್ವಕವಾಗಿ ರೂಢಿಸ್ಕೊಳ್ಬೇಕಾಗಿದೆ. ಯಾಕಂದ್ರೆ ಸೆಕ್ಯುಲರಿಸಂ ಅನ್ನೋದು ಹುಟ್ಟುಗುಣ ಅಲ್ಲ, ರೂಢಿಸ್ಕೊಳ್ಬೇಕಾದ ಗುಣ. ಜಾತಿ ಅಥವಾ ಧರ್ಮ ಅದು ಹುಟ್ಟುಗುಣ. ಆದ್ರೆ ಸೆಕ್ಯುಲರಿಸಂ ಅನ್ನ ಪ್ರಜ್ಞಾಪೂರ್ವಕವಾಗಿ ನಾವು ಸ್ವೀಕರಿಸಬೇಕಾಗಿದೆ, ರೂಢಿಸ್ಕೊಳ್ಬೇಕಾಗಿದೆ. ಕಿರಿಯ ತಲೆಮಾರಿನ ತಲೆಮಾರಿಗೂ ಕೂಡ ಆ ಬಗ್ಗೆ ತಿಳುವಳಿಕೆ ಕೊಡಬೇಕಾಗಿದೆ. ದಿಲ್ಲಿ ಬಾಂಬ್ ಬ್ಲಾಸ್ಟ್ ಅದು ಕೇವಲ ಭಾರತ ಸರ್ಕಾರ ಜವಾಬ್ದಾರಿ ಅಥವಾ ರಾಜ್ಯ ಸರ್ಕಾರ ಜವಾಬ್ದಾರಿ ಅಲ್ಲ. ಕಾಂಗ್ರೆಸ್ ಪಕ್ಷ ಯಥಾ ರೀತಿ ತನ್ನ ಹುಂಬತನವನ್ನು ಪ್ರದರ್ಶಿಸಿಬಿಟ್ಟಿದೆ. ದಿಲ್ಲಿ ಬಾಂಬ್ ಬ್ಲಾಸ್ಟ್ ಬಗ್ಗೆ ಪ್ರಧಾನಿಯವರು ರಾಷ್ಟ್ರಕ್ಕೆ ಸಮಜಾಯಿಷಿ ಕೊಡಬೇಕು, ಅಮಿತ್ ಶಾ ರಾಜೀನಾಮೆ ಕೊಡಬೇಕು ಅಂತ ಇತ್ಯಾದಿ ಮಾತಾಡ್ತಾ ಇದ್ದಾರೆ. ನೀವು ಟ್ವೆಂಟಿ ಸಿಕ್ಸ್ ಲೆವೆನ್ ಆದಾಗ್ಲೇ ನಿಮ್ಮ ಸರ್ಕಾರ ಏನೂ ಮಾಡೋಕ್ಕಾಗ್ಲಿಲ್ಲ. ನಿಮ್ಮ ಹತ್ತು ವರ್ಷಗಳ ಯು ಪಿ ಎ ಆಡಳಿತ ಅವಧಿಯಲ್ಲಿ ಹಲವಾರು ಘಟನೆಗಳು ನಡೆದವು, ಏನೂ ಮಾಡ್ಲಿಕ್ಕಾಗ್ಲಿಲ್ಲ. ತೀರಾ ಇತ್ತೀಚೆಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕೂಡ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ನಡೆದಿತ್ತು. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಪರಮೇಶ್ವರ್ ಅವರು, ಎಲ್ಲಕ್ಕಿಂತ ಮುಖ್ಯವಾಗಿ ಇವತ್ತು ವೀರಾಭಿಮನ್ಯು ಅಂತ ಹಾರಾಡ್ತಾ ಇರೋ ಪ್ರಿಯಾಂಕ ಖರ್ಗೆ ಅವರು ಅರ್ಥಕೊಳ್ಬೇಕು. ನಿಮ್ಮ ಸರ್ಕಾರದ ಅವಧಿಯಲ್ಲೇ ಬೆಂಗಳೂರಿನ ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣ ನಡೀತು. ಮಂಗಳೂರಿನಲ್ಲಿ ಆಟೋ ರಿಕ್ಷಾದಲ್ಲಿ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಪ್ರಕರಣ ಕೂಡ ನಡೆದಿತ್ತು. ಹೀಗಾಗಿ ಇದು ಪಕ್ಷ ರಾಜಕಾರಣವನ್ನು ಮೀರಿದ ದೇಶದ ಐಕ್ಯತೆ, ಸಮಗ್ರತೆಯನ್ನ ಯಾರು ರಕ್ಷಿಸಬೇಕು ಅಂತ ಇಷ್ಟ ಇಷ್ಟಪಡ್ತಾರೋ ಅವರೆಲ್ಲ ಕೂಡ ದೇಶ ಪ್ರೇಮಿಗಳ ತರ ವರ್ತಿಸ್ಬೇಕು ಹೊರತು ಮತ್ತೆ ಪಕ್ಷ ರಾಜಕಾರಣದ ಸಂಕುಚಿತ ಮನಸ್ಥಿತಿಯನ್ನ ಪ್ರದರ್ಶಿಸಬಾರದು ಅಂತ ಆಗ್ರಹಿಸ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.